ನಾನು ಡಾಕ್ಟರ್ ಅರುಣ್ ಬಿ ಎಸ್, ಹೃದಯ ತಜ್ಞ, ಶ್ರೀ ಜಯದೇವ ಹೃದ್ರೋಗ ಸಂಸ್ಥೆ. Heart attack number one cause of death. ಹೃದಯಾಘಾತ ಕಾಮನ್ ಆಗಿ ಆಗುವಂಥದ್ದು ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಇರುತ್ತೆ. ಆ ರೀತಿ ಇದ್ದವ್ರಿಗೆ ಆಗುವಂಥ ಚಾನ್ಸಸ್ ಚಾನ್ಸಸ್ ಜಾಸ್ತಿ. heart ಮೇಂಟೈನ್ ಮಾಡಲಿಕ್ಕೆ ಹೆಲ್ದಿ ಡಯಟ್ ತಗೋಬೇಕು. ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇರಬೇಕು. ಈ ಜಂಕ್ ಫುಡ್ ಅಂತ ಏನು ಹೇಳ್ತೀವಿ, ಬೇಕರಿ ಐಟಮ್ಸ್, ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು. ತುಂಬಾ ಹೆವಿ ಫಿಸಿಕಲ್ ಆಕ್ಟಿವಿಟಿ ಕೂಡ ಹಾರ್ಟಿಗೆ ಒಳ್ಳೇದಲ್ಲ. ಮೆಂಟಲ್ ಸ್ಟ್ರೆಸ್ ಅದು ತುಂಬಾ ಇಂಪಾರ್ಟೆಂಟ್, heart attack ಆಗಲಿಕ್ಕೆ important risk factor. At least ದಿನಕ್ಕೆ ಏಳರಿಂದ ಎಂಟು ಅವರ್ ಎಂಟು ತಾಸು ನಿದ್ದೆ ಮಾಡಬೇಕು. ಏನೋ ಸಮಸ್ಯೆ ಆಗೋದಕ್ಕಿಂತ ಮುಂಚೆ ತಿಳ್ಕೊಳೋದು ಒಳ್ಳೇದು. ಬೇರೆ ನಾವು ಉಸಿರಾಡ್ಲಿಕ್ಕೆ ತೊಂದರೆ ಅಥವಾ ಸಡನ್ ಆಗಿ ಬೆವರು ತುಂಬಾ ಜಾಸ್ತಿ ಆಗೋದು, ಈ ರೀತಿ ಏನಾದ್ರು ಸಿಂಪ್ಟಮ್ಸ್ ಇದ್ರೆ ಯಾವುದೇ ರೀತಿಯ ನೆಗ್ಲೆಕ್ಟ್ ಮಾಡದೆ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್, ನಿಯರ್ ಬೈ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸಿ. ಸ್ಟೆಮಿ ಅಂದ್ರೆ ಮೇಜರ್ heart attack ಅಂತ ಕರೀತಾರೆ. ಸೊ ಎರಡು ಮೇಜರ್ heart attack ತರಾನೇ attack ಆಗಿದೆ, ಅಡ್ಮಿಟ್ ಆಗಿ ಅಂದ್ರೆ ಅವ್ರು ಗಾಬರಿ ಆಗಬಾರ್ದು. ಏನ್ ಹೇಳ್ತಾರೆ ಡಾಕ್ಟರ್, ಅದು ಅಡ್ವೈಸ್ ಫಾಲೋ ಮಾಡಿ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಸಾಕು. ಇದೇನೋ ಮೇಜರ್ ಸರ್ಜರಿ ಇದು ಮಾಡುವಾಗ ಏನೋ ಹೆಚ್ಚು ಕಮ್ಮಿ ಆಗುತ್ತೇನೋ ಅಂತ ತುಂಬಾ ಅದ್ರ ಬಗ್ಗೆ ಭಯ ಬೇಡ. ಒಂದು ಸ್ಮೋಕಿಂಗು ಮತ್ತೆ ಇವಾಗಿನ ಲೈಫ್ ಸ್ಟೈಲ್. ಇತ್ತೀಚೆಗೆ ಕೋವಿಡ್ ಆದ್ಮೇಲೆ ಸ್ವಲ್ಪ heart attack ರೇಟ್ಗಳು ಜಾಸ್ತಿ ಆಗಿರೋದು ನೋಡ್ತಾ ಇದ್ದೀವಿ. ಅದು mainly because of Covid infection, ಅದು ವ್ಯಾಕ್ಸಿನ್ ರಿಲೇಟೆಡ್ ಅನ್ನೋದಂತೂ ಎಲ್ಲೂ ಏನಷ್ಟು ಪ್ರೂವ್ ಆಗಿಲ್ಲ. heart attack ಯಾವತ್ತೂ ಒಂದೇ ದಿನದಲ್ಲಿ ಆಗುವಂತ ಪ್ರೋಸೆಸ್ ಅಲ್ಲ. ನಡೆದ್ರೆ ಎದೆನೋವು ಬರ್ತಾ ಇದೆ, ಮೆಟ್ಲು ಹತ್ತಿದ್ರೆ ಎದೆನೋವು ಬರ್ತಾ ಇದೆ ಅಂತ ಇದ್ರೆ that is a important sign. ಆ ತರ ಸಿಂಪ್ಟಮ್ಸ್ ಇದ್ದವರು ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ರಿಪೋರ್ಟ್ ಮಾಡಿ ಡಾಕ್ಟರ್ಸ್ಗೆ ತೋರಿಸಿ ಅದಕ್ಕೆ ಸಂಬಂಧಪಟ್ಟಂತ ಚಿಕಿತ್ಸೆಯನ್ನ ತಗೋಬೇಕು. ನಮಸ್ಕಾರ, ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಡಾಕ್ಟರ್ ಅರುಣ್ ಬಿ ಎಸ್, ಹೃದಯ ತಜ್ಞ, ಶ್ರೀ ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ವಿಶ್ವ ಹೃದಯ ದಿನದ ಅಂಗವಾಗಿ ನಾನು ನಿಮ್ಮಲ್ಲಿ ಹೇಳಲು ಬಯಸುವಂತ ಮಾತುಗಳೇನೆಂದ್ರೆ, ನಮ್ಮ ಹೃದಯ ದಿನಕ್ಕೆ ಒಂದು ಲಕ್ಷ ಸಲ ಬಡ್ಕೊಳುತ್ತೆ, ಇಡೀ ದೇಹಕ್ಕೆ ರಕ್ತ ಸಂಚಲನೆಯನ್ನ ಮಾಡುತ್ತೆ. ಇಡೀ ದೇಹದ ಎಲ್ಲ ಅಂಗಾಂಗಗಳಿಗೂ ರಕ್ತ ಸಂಚಲನೆ ಹೋಗುವುದು ಹೃದಯದಿಂದ. ಹೃದಯ ಕೆಲಸ ಮಾಡೋದು ಫ್ಯೂ ಸೆಕೆಂಡ್ಸ್ ನಿಲ್ತರೆ ಇಡೀ ದೇಹದ ಎಲ್ಲ ಅಂಗಾಂಗಗಳು ಫೇಲ್ ಆಗಿ ಪ್ರಾಣಕ್ಕೆ ಅಪಾಯ ಆಗುತ್ತೆ. ಅದನ್ನ ಕಾಪಾಡ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ. ನಮ್ಮ ಹೃದಯದ ಆರೋಗ್ಯನ ತುಂಬಾ ಚೆನ್ನಾಗಿ ಕಾಪಾಡ್ಕೋಬೇಕು. ಅದು starting from birth we have to maintain it. So ಹುಟ್ಟಿದಾಗಿಂದನೂ ನಾವು ನಮ್ಮ ಹೃದಯ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಂಡ್ರೆ ಕೊನೆವರೆಗೂ ಚೆನ್ನಾಗಿರುತ್ತೆ. ಬಟ್ ಮೇನ್ ಇವಾಗ ಬರ್ತಾ ಇರುವಂತ major problem, heart related problem ಅಂತ ಅಂದ್ರೆ ಹೃದಯಾಘಾತ. Heart attack number one cause of death. ಹೃದಯಾಘಾತದ ಬಗ್ಗೆ ಎಲ್ಲರಿಗೂ ತುಂಬಾ ಭಯ ಇರುತ್ತೆ. ಅದಕ್ಕೆ ಯಾವ ರೀತಿಯಲ್ಲಿ ನಾವು ಹೃದಯಾಘಾತ ತಡೆಗಟ್ಟಲಿಕ್ಕೆ ಯಾವ ರೀತಿಯಲ್ಲಿ ಆ ಕ್ರಮ ಕೈಗೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ಹೇಳಲು ಇಷ್ಟಪಡ್ತೇನೆ. ಒಂದ್ ಏನ್ ಹೇಳಿದ್ರೆ, ಹೃದಯಾಘಾತ ಕಾಮನ್ ಆಗಿ ಆಗುವಂಥದ್ದು ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಇರುತ್ತೆ. ಆ ರೀತಿ ಇದ್ದವ್ರಿಗೆ ಆಗುವಂತ ಚಾನ್ಸಸ್ ಚಾನ್ಸಸ್ ಜಾಸ್ತಿ. ಸೊ ಲೈಕ್ ಮಧುಮೇಹ ಇರ್ಬೋದು, ರಕ್ತ ಒತ್ತಡ ಇರ್ಬೋದು, then ಬಿಡಿ ಸಿಗರೇಟ್ ಸೇರೋದ್ರಿಂದ ಇರ್ಬೋದು, ತಂಬಾಕು ಕನ್ಸಂಪ್ಷನ್ ಮಾಡೋದ್ರಿಂದ ಇರ್ಬೋದು, ಲ್ಯಾಕ್ ಆಫ್ ಫಿಸಿಕಲ್ ಆಕ್ಟಿವಿಟಿ, ಏನು ವ್ಯಾಯಾಮ ಏನು ಮಾಡ್ದಲೇ ಇರುವಂಥದ್ದು, ಇನ್ನೊಂದು ಏನಂದ್ರೆ ಮೆಂಟಲ್ ಸ್ಟ್ರೆಸ್ ಇಂದ ಇರ್ಬೋದು, ಮತ್ತೆ ನಮ್ಮ ಆಹಾರ ಪದಾರ್ಥ ಸರಿಯಾಗಿ ತಗೊಂಡಲೇ ಇರುವಂತ ಆಹಾರ ಪದ್ಧತಿಯಿಂದ ಕೂಡ ಹೃದಯಾಘಾತ ಆಗುವಂತ ರಿಸ್ಕ್ ಇರ್ತದೆ. ಸೊ ಹೃದಯಾಘಾತ ಯಾವತ್ತಿಗೂ ಕೂಡ ಸಡನ್ ಆಗಿ ಒಂದೇ ದಿನ ಆಗುವಂತ ಪ್ರಾಬ್ಲಮ್ ಅಲ್ಲ, ಅದು ಕ್ರಮೇಣವಾಗಿ ಅನೇಕ ದಿನಗಳ ಕಾಲ ಹಾರ್ಟಿನ ರಕ್ತನಾಳದಲ್ಲಿ ಕೊಲೆಸ್ಟ್ರಾಲ್ ಮತ್ತೆ ಅಂತ ಕೊಬ್ಬಿನಾಂಶ ಕುತ್ಕೊಂಡು ಬ್ಲಾಕೇಜ್ ಡೆವಲಪ್ ಆಗಿ ಅದು ರಪ್ಚರ್ ಆಗಿ ಅದ್ರ ಮೇಲೆ ರಕ್ತ ಹೆಪ್ಪುಗಟ್ಟಿ ಆಗುವಂತ ಸಮಸ್ಯೆ. ಇದನ್ನ ತಡೆಗಟ್ಟಲಿಕ್ಕೆ ಇದಕ್ಕೆ ಸಂಬಂಧಪಟ್ಟಂತ ರಿಸ್ಕ್ ಫ್ಯಾಕ್ಟರ್ಸ್ ಏನಿರುತ್ತೆ ಅದನ್ನ ನಾವು ಅವಾಯ್ಡ್ ಮಾಡಬೇಕು. ನಮ್ದು ಫುಡ್ ಪ್ಯಾಟರ್ನ್ ಏನಿರುತ್ತೆ, ನಾವು ತಗೊಳ್ಳೋಂಥ ಆಹಾರ ಅದ್ರ ಮೇಲೆ ಕಂಪೂ ಸಂಪೂರ್ಣವಾಗಿ ನಿಯಂತ್ರಣ ಇರಬೇಕು. ಸಿಕ್ಕದನ್ನೆಲ್ಲ ತಿನ್ನಬಾರ್ದು. ಸೊ ಹೆಲ್ದಿ heart ಮೇಂಟೈನ್ ಮಾಡಲಿಕ್ಕೆ ಹೆಲ್ದಿ ಡಯಟ್ ತಗೋಬೇಕು. ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇರಬೇಕು. ಮತ್ತೆ ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಏನಿರುತ್ತೆ ಅದನ್ನ ಅವಾಯ್ಡ್ ಮಾಡಬೇಕು. ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಏನಿರುತ್ತೆ ಅದನ್ನ ಸ್ವಲ್ಪ ಜಾಸ್ತಿ ತಗೋಬೇಕು. ಅದು ಯಾವ್ದ್ರಲ್ಲಿ ಜಾಸ್ತಿ ಇರುತ್ತೆ? ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಅಲ್ಲಿ. ಇನ್ನೊಂದು ಏನು ಹೇಳಿದ್ರೆ ರೆಡ್ ಮೀಟ್ ಮತ್ತೆ ಫ್ರೈಡ್ ಐಟಮ್ಸ್, ಎಣ್ಣೆಲಿ ಕರ್ದಿದ್ದ ಪದಾರ್ಥ, ಏನ್ ಜಂಕ್ ಫುಡ್ ಅಂತ ಏನು ಹೇಳ್ತೀವಿ, ಬೇಕರಿ ಐಟಮ್ಸ್, ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಮತ್ತೆ ಎರಡನೇದಾಗಿ ರೆಗ್ಯುಲರ್ ಆಗಿ ವ್ಯಾಯಾಮ ಮಾಡಬೇಕು. ದಿನಕ್ಕೆ ಅಟ್ಲೀಸ್ಟ್ ಮೂವತ್ತರಿಂದ ನಲವತ್ತೈದು ನಿಮಿಷದಷ್ಟು ಮಾಡ್ರೇಟ್ ಇಂಟೆನ್ಸಿಟಿ ಎಕ್ಸಸೈಸ್. ತುಂಬಾ ಹೆವಿ ಫಿಸಿಕಲ್ ಆಕ್ಟಿವಿಟಿ ಕೂಡ ಹಾರ್ಟಿಗೆ ಒಳ್ಳೇದಲ್ಲ. Moderate intensity exercise like walking ಮಾಡೋದು ಅಥವಾ ಜಾಗಿಂಗ್ ಮಾಡೋದು, ಈ ಥರದ್ದು ಮಾಡಿದ್ರೆ ಅಥವಾ ಸ್ವಿಮ್ಮಿಂಗ್, ಇದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಮೆಂಟಲ್ ಸ್ಟ್ರೆಸ್ ಅದು ತುಂಬಾ ಇಂಪಾರ್ಟೆಂಟ್, heart attack ಆಗಲಿಕ್ಕೆ ಇಂಪಾರ್ಟೆಂಟ್ ರಿಸ್ಕ್ ಫ್ಯಾಕ್ಟರ್. ಅದನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಮೆಂಟಲ್ ಸ್ಟ್ರೆಸ್ ಅವಾಯ್ಡ್ ಮಾಡೋದಕ್ಕೆ ಸ್ವಲ್ಪ ವ್ಯಾಯಾಮ ಮಾಡೋದ್ರಿಂದ, ಯೋಗ, ಮೆಡಿಟೇಷನ್ ಮಾಡೋದ್ರಿಂದ ಮೆಂಟಲ್ ಸ್ಟ್ರೆಸ್ ಕೂಡ ಕಮ್ಮಿ ಆಗ್ತದೆ. ನಮ್ದು ಯಾವುದೇ ರೀತಿಯ ಬ್ಯಾಡ್ ಹ್ಯಾಬಿಟ್ಸ್ ಇರಬಾರ್ದು. ಅಂದ್ರೆ ಬೀಡಿ ಸಿಗರೇಟ್ ಸೇದೋದು, ತಂಬಾಕು, ಮದ್ಯಪಾನ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ನಿದ್ದೆ ಅಟ್ಲೀಸ್ಟ್ ದಿನಕ್ಕೆ ಏಳರಿಂದ ಎಂಟು ಅವರ್ ಎಂಟು ತಾಸು ನಿದ್ದೆ ಮಾಡಬೇಕು. ಇದರಿಂದ ನಮ್ಮ ಮನಸ್ಸಿನ ಆರೋಗ್ಯ ಹಾಗೂ ನಮ್ಮ ದೇಹದ ಆರೋಗ್ಯ ಎರಡೂ ಕೂಡ ಚೆನ್ನಾಗಿರುತ್ತೆ, ಹೃದಯ ಕೂಡ ತುಂಬಾ ಒಳ್ಳೇದಾಗುತ್ತೆ. ನಮ್ದು ಹೃದಯದ ಕಂಡೀಷನ್ ಹೇಗಿದೆ, ನಮ್ದು ದೇಹದ ಆರೋಗ್ಯ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಏನೋ ಸಮಸ್ಯೆ ಆಗೋದಕ್ಕಿಂತ ಮುಂಚೆ ತಿಳ್ಕೊಳೋದು ಒಳ್ಳೇದು. ಅಂದ್ರೆ what call preventive health checkup. At least ಮೂವತ್ತೈದು ವರ್ಷ ದಾಟಿದ ನಂತರ ಎಲ್ಲರೂ ಒಂದ್ಸಲ ಹೃದಯದ ಒಂದು ಚೆಕಪ್ ಮಾಡಿಸ್ಕೊಂಡು ಒಂದು ಇ ಸಿ ಜಿ, ಎಕೋ ಮತ್ತೆ blood test, cholesterol level, sugar ಇದೆಲ್ಲ ಯಾವ ರೀತಿ ಇದೆ ಅಂತ ಒಂದ್ಸಲ ಮೂವತ್ತೈದು ವರ್ಷ ಆದ ನಂತರ ಅಟ್ಲೀಸ್ಟ್ ಒಂದು ವರ್ಷ ಅಥವಾ ಎರಡು ವರ್ಷಕ್ಕೊಂದ್ಸಲ ಒಂದ್ಸಲ ಚೆಕ್ ಮಾಡಿ ಇಟ್ಕೊಂಡು ಅವ್ರದ ಆರೋಗ್ಯ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಇಟ್ಕೊಳೋದು ಒಳ್ಳೇದು. ಹಾಗೂ ಇನ್ನೊಂದೇನಂದ್ರೆ ಯಾವುದೇ ವಿಷಯದಲ್ಲೂ ಜಾಸ್ತಿ ಸ್ಟ್ರೆಸ್ ತಗೊಂಡ್ಲಿಕ್ಕೆ ಹೋಗ್ಬಾರ್ದು. ನಿಮ್ಮ ಫ್ರೆಂಡ್ಸ್ ಜೊತೆ ಹಾಗೂ ರಿಲೇಟಿವ್ಸ್ ಜೊತೆ ಆರಾಮಾಗಿ ಹೊಂದಾಣಿಕೆಯಿಂದ ಇದ್ದು ಮೆಂಟಲ್ ಸ್ಟ್ರೆಸ್ ಕಮ್ಮಿ ಮಾಡಿಕೊಂಡು ಇದ್ರೆ it will be very useful. So ಈ ಮೆಸೇಜಸನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು heart attack ಗೆ ಸಂಬಂಧಪಟ್ಟಂಥ ಸಿಂಪ್ಟಮ್ಸ್ ಎಲ್ಲ ನಿಮಗೆ ಗೊತ್ತಿರ್ಬೋದು. ಎದೆ ನೋವು, ಉಸಿರಾಡ್ಲಿಕ್ಕೆ ತೊಂದರೆ ಅಥವಾ ಸಡನ್ ಆಗಿ ಬೆವರು ತುಂಬ ಜಾಸ್ತಿ ಆಗೋದು, ಈ ರೀತಿ ಏನಾದ್ರು ಸಿಂಪ್ಟಮ್ಸ್ ಇದ್ರೆ ಯಾವುದೇ ರೀತಿಯ ನೆಗ್ಲೆಕ್ಟ್ ಮಾಡದೆ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್, ನಿಯರ್ ಬೈ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸಿ, ಇ ಸಿ ಜಿ ಮತ್ತು ಎಕೋ ಮತ್ತು ಒಂದಷ್ಟು ಬ್ಲಡ್ ಟೆಸ್ಟ್ ಬರುತ್ತೆ, ಇದನ್ನೆಲ್ಲ ಮಾಡಿ ಪತ್ತೆ ಹಚ್ಚಿ ಇಮಿಡಿಯೇಟ್ ಆಗಿ ಸರಿಯಾಗಿ ಟ್ರೀಟ್ಮೆಂಟ್ ತಗೋಬೇಕು. heart attack ಅಂದ್ರೆ ಮೇನ್ಲಿ ಎರಡು ಹೇಳ್ತೀವಿ, ಒಂದು ಎನ್ಸ್ಟೆಮಿ ಅಂಡ್ ಸ್ಟೆಮಿ ಅಂತ. ಎನ್ಸ್ಟೆಮಿ ಅನ್ನೋದನ್ನ ಯೂಶಲಿ ಮೈನರ್ heart attack ಅಂತ ಕರೀತಾರೆ, ಸ್ಟೆಮಿ ಅಂದ್ರೆ ಮೇಜರ್ heart attack ಅಂತ ಕರೀತಾರೆ. ಸೊ ಎರಡು ಮೇಜರ್ heart attack ತರಾನೇ ಎರಡು ಕೂಡ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಮಾಡಬೇಕು. ಸೊ ಯಾವಾಗಲೂ ಯಾರೋ ಪೇಷಂಟ್ಸ್ಗೆ heart attack ಆಗಿದೆ ಅಡ್ಮಿಟ್ ಆಗಿ ಅಂದ್ರೆ ಅವ್ರು ಗಾಬರಿ ಆಗಬಾರ್ದು. ಸ ಏನ್ ಹೇಳ್ತಾರೆ ಡಾಕ್ಟರ್, ಅದು ಅಡ್ವೈಸ್ ಫಾಲೋ ಮಾಡಿ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಸಾಕು. ಒಂದೊಂದ್ಸಲ ಅಡ್ಮಿಟ್ ಅವಶ್ಯಕತೆ ಇದ್ರೆ ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿ ಕೂಡ ಮಾಡಬೇಕಾಗುತ್ತೆ. ಇವೆಲ್ಲ with advance technology they are relatively safe procedure. One to two percent risk ಇರುತ್ತೆ. ಇದೇನೋ ಮೇಜರ್ ಸರ್ಜರಿ ಇದು ಮಾಡುವಾಗ ಏನೋ ಹೆಚ್ಚು ಕಮ್ಮಿ ಆಗುತ್ತೇನೋ ಅಂತ ತುಂಬಾ ಅದ್ರ ಬಗ್ಗೆ ಭಯ ಬೇಡ. But one or two percent risk ಇರುತ್ತೆ. ಈ ರಿಸ್ಕ್ ಅರ್ಥ ಮಾಡ್ಕೊಂಡು ಆ ರೀತಿ ಪ್ರೊಸೀಜರ್ಸ್ ಮಾಡ್ಕೊಳ್ಲಿಕ್ಕೆ ಅವ್ರು ತಯಾರಿದ್ರೆ ಈ ಪ್ರೊಸೀಜರ್ಸ್ ಅನ್ನ ಮಾಡಿಸ್ಕೊಳ್ಳೋದು ಒಳ್ಳೇದು. ಡಾಕ್ಟರ್ಸ್ ಅಡ್ವೈಸ್ ಮಾಡ್ತಾರೆ, ಅಂದ್ರೆ ಎಲ್ಲರಿಗೂ ಮಾಡ್ಲಿಕ್ಕೆ ಹೋಗೋದಿಲ್ಲ, ಯಾರಿಗೆ ಅವಶ್ಯಕತೆ ಇದೆ ಅಂತವ್ರಿಗೆ ಡಾಕ್ಟರ್ ನೋಡಿ ಅಡ್ವೈಸ್ ಮಾಡ್ತಾರೆ. ಅಂತ ಪೇಷಂಟ್ಸ್ ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿ ಮಾಡಿಸ್ಕೊಳ್ಳೋದು ಒಳ್ಳೇದು. ಯಂಗ್ ಏಜ್ ಅಲ್ಲಿ heart attack ಆಗೋದನ್ನ ನೋಡ್ತಾ ಇದೀವಿ. ಇದು ಮೇನ್ಲಿ ಆಗ್ತಾ ಇರುವಂತದ್ದು ಯಾವ ಕಾರಣದಿಂದ ಅಂತಂದ್ರೆ, ಒಂದು ಸ್ಮೋಕಿಂಗ್ ಮತ್ತೆ ಇವಾಗಿನ ಲೈಫ್ ಸ್ಟೈಲ್. ಇತ್ತೀಚೆಗೆ ಕೋವಿಡ್ ಆದ್ಮೇಲೆ ಸ್ವಲ್ಪ heart attack ರೇಟ್ಗಳು ಜಾಸ್ತಿ ಆಗಿರೋದು ನೋಡ್ತಾ ಇದ್ದೀವಿ. ಅದು mainly because of Covid infection. ಅದು ವ್ಯಾಕ್ಸಿನ್ ರಿಲೇಟೆಡ್ ಅನ್ನೋದಂತೂ ಎಲ್ಲೂ ಏನಷ್ಟು ಪ್ರೂವ್ ಆಗಿಲ್ಲ, ಸ್ಟ್ರಾಂಗ್ ಆಗಿ ಎವಿಡೆನ್ಸ್ ಏನು ಸಿಕ್ಕಿಲ್ಲ. ಮೇನ್ಲಿ ಕೋವಿಡ್ ಇನ್ಫೆಕ್ಷನ್ ಇಂದ ಆ ಥರ ಆಗ್ತಾ ಇತ್ತು. So any we are all living in the we have to come out of it. ನಮ್ದು ಹೆಲ್ದಿ ಲೈಫ್ ಸ್ಟೈಲ್ ಮ್ಯಾನೇಜ್ ಮಾಡೋದ್ರಿಂದ ಮತ್ತೆ ಜಾಸ್ತಿ ಸ್ಟ್ರೆಸ್ ತಗೊಂಡ್ದಲೆ ಬೇರೆ ಅದರ್ ರಿಸ್ಕ್ ಫ್ಯಾಕ್ಟರ್ಸ್ ಅನ್ನ ಅವಾಯ್ಡ್ ಮಾಡೋದ್ರಿಂದ heart attack ಆಗುವಂತದನ್ನ ತಡೆಗಟ್ಬೋದು. ಕೆಲವರಿಗೆ ಮುನ್ಸೂಚನೆ ಇರ್ತದೆ. ಸೊ ಇದು ಯಾಕೆಂದ್ರೆ ನಾನು ಹೇಳಿದಾಗೆ heart attack ಯಾವತ್ತು ಒಂದೇ ದಿನದಲ್ಲಿ ಆಗುವಂತ ಪ್ರೋಸೆಸ್ ಅಲ್ಲ. ಬ್ಲಾಕೇಜ್ ಕ್ರಮೇಣವಾಗಿ ಡೆವಲಪ್ ಆಗಿ ಕೊಲೆಸ್ಟ್ರಾಲ್ ಕುತ್ಕೊಂಡು ಅದು ಕ್ರಮೇಣವಾಗಿ ಡೆವಲಪ್ ಆಗಿ ಒಂದ್ಸಲ ಪ್ಲಾಕ್, ಅಥ್ರೋಸ್ಕ್ಲೆರೋಟಿಕ್ ಪ್ಲಾಕ್ ಅಂತ ಏನಿರುತ್ತೆ ಅದು ರಪ್ಚರ್ ಆಗಿ ಅದ್ರ ಮೇಲೆ ಕ್ಲಾಟ್ ಆಗಿ ರಕ್ತನಾಳ ಬ್ಲಾಕೇಜ್ ಆಗುವಂಥದ್ದು. ಇದು blockage ten percent, twenty percent, thirty percent, forty percent, fifty, sixty ಆ ಥರ ಗ್ರಾಜುವಲ್ ಆದಾಗ ನಡೆದಾಗ ಎದೆನೋವು ಬರೋಕೆ ಕೆಲವರಿಗೆ ಶುರು ಆಗ್ತದೆ. ಅದಕ್ಕೆ ನಾವು ಎಫರ್ಟ್ ಆಂಜೈನಾ ಅಂತ ಕರಿತೀವಿ. ಈ ತರ ನನಗೆ ನಡೆದ್ರೆ ಎದೆನೋ ಬರ್ತಾ ಇದೆ, ಮೆಟ್ಲು ಹತ್ತಿದ್ರೆ ಎದೆನೋ ಬರ್ತಾ ಇದೆ ಅಂತ ಇದ್ರೆ that is a important sign. ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಇಮಿಡಿಯೇಟ್ ಆಗಿ ಹೋಗಿ ಡಾಕ್ಟರ್ಸ್ಗೆ ತೋರಿಸ್ಬೇಕು. ಅದಕ್ಕೆ ಮೆಡಿಸಿನ್ಸ್ ಅಲ್ಲಿ ಟ್ರೀಟ್ಮೆಂಟ್ ಮಾಡೋದ್ರಿಂದ ಆ ಥರ ನೋವಾಗೋದು ಕಮ್ಮಿ ಆಗುತ್ತೆ, ಮತ್ತೆ ಅವರಿಗೆ heart attack ಆಗೋದನ್ನು ಕೂಡ ಈ ಮೆಡಿಸಿನ್ಸ್ ಇಂದ ತಡೆಗಟ್ಟಬಹುದು. So that is early sign of ಫ್ಯೂಚರ್ ಮುಂದಕ್ಕೆ ನಿಮಗೆ heart attack ಆಗುವಂತ ಚಾನ್ಸ್ ಇದೆ ಅನ್ನೋದಕ್ಕೆ ಅದು ಅರ್ಲಿ ಸೈನ್. ಆ ತರ ಸಿಂಪ್ಟಮ್ಸ್ ಇದ್ದವರು ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ರಿಪೋರ್ಟ್ ಮಾಡಿ ಡಾಕ್ಟರ್ಸ್ಗೆ ತೋರಿಸಿ ಅದಕ್ಕೆ ಸಂಬಂಧಪಟ್ಟಂತ ಚಿಕಿತ್ಸೆಯನ್ನ ತಗೋಬೇಕು. ರಕ್ತ ತೆಳು ಆಗ್ಲಿಕ್ಕೆ ಮೆಡಿಸಿನ್ಸ್ ಬರುತ್ತೆ, ಕೊಲೆಸ್ಟ್ರಾಲ್ ಮೆಡಿಸಿನ್ಸ್ ಬರುತ್ತೆ, ಮತ್ತೆ ಉಳಿದಷ್ಟು ಮೆಡಿಸಿನ್ಸ್ ಬೀಟಾ ಬ್ಲಾಕರ್ಸ್ ಮತ್ತೆ ಇನ್ನಷ್ಟು ಮೆಡಿಸಿನ್ಸ್ ಬರುತ್ತೆ ಎದೆ ನೋವು ಕಮ್ಮಿ ಮಾಡ್ಲಿಕ್ಕೆ. ಆ ಮೆಡಿಸಿನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ಮುಂದೆ heart attack ಆಗೋದನ್ನು ತಡೆಗಟ್ಟಬಹುದು. ಎಲ್ಲರೂ ನಿಮ್ಮ ಹೃದಯನ ಚೆನ್ನಾಗಿ ನೋಡ್ಕೊಳ್ಳಿ, ಆರೋಗ್ಯವಾಗಿರಿ. ಧನ್ಯವಾದಗಳು.